Hi friends, welcome to the my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೇನೆ. ಇವತ್ತು ಹೊಂಟೇವಿ ನಾವು ಹಾಸ್ಪಿಟಲ್ಗೆ, ಅದು ಗೋರ್ಮೆಂಟ್ ಹಾಸ್ಪಿಟಲ್ ಗೋಕಾಕ. ಇಲ್ಲಿ ನೋಡ್ಬೋದು ಲೋಳಸೂರು ಬ್ರಿಡ್ಜ್ ಇವಾಗ ಎಷ್ಟು ನೀರು ಬಂದಿದಾವ ಅಂಥೇಳಿ. ಮಳೆ ಅಂತೂ ಫುಲ್ ಆಗತೈತ್ರಿ ಡೈಲಿ ಡೈಲಿ. ಹೀಗಾಗಿ ಲೋಳಸೂರು ಬ್ರಿಡ್ಜ್ ಆಲ್ಮೋಸ್ಟ್ ಈಗ ಮ್ಯಾಗ ಬಂದೈತ್ರಿ ನೀರು. ಇವಾಗ ಗೋಕಾಕ್ ರೀಚ್ ಆದ್ವಿ ನೋಡ್ರಿ, ಗೋಕಾಕ್ ರೀಚ್ ಆದ್ವಿ. ಸೊ ಯಾರೆಲ್ಲ ಗೋಕಾಕದಿಂದ ನಮ್ಮ video ನೋಡಾಕತ್ತಿದ್ರಿ, ಪ್ಲೀಸ್ ಕಮೆಂಟ್ ಮಾಡಿರಿ. ಹೊಸಬ್ರು ಯಾರಾದ್ರೂ ನೋಡಾಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಇಲ್ಲಿ ಜನತಾ ಕರ್ದಂಟೊಳಗೆ ಕರ್ದಂಟು ತೊಗೊಂಡವ್ರಿ. ಹಂಗೆ ಬೇಕ್ರಿ ಒಳಗೆ ಒಂದು ಸ್ವಲ್ಪ ಬೇಕ್ರಿ ಐಟಮ್ಸ್ ತೊಗೋದಿತ್ತು, ಹಾಗಾಗಿ ಇಲ್ಲಿ ಬೇಕ್ರಿ ಒಳಗೆ ಬಂದೀವಿ. ಇಲ್ಲಿ ನಮ್ಗೆ ಏನೇನು ಬೇಕೋ ಎಲ್ಲ ತೊಗೊಂಡವ್ರಿ. ತೊಗೊಂಡು ಇವಾಗ ಹಾಸ್ಪಿಟ್ಲ್ ಕಡೆ ಹೊಂಟು ನೋಡ್ರಿ. ಇದು ಗೌರ್ಮೆಂಟ್ ಹಾಸ್ಪಿಟ್ಲ್ ಒಳಗೆ ಡೆಲಿವರಿ ಆಗೈತ್ರಿ. ಸೊ ಹಾಗಾಗಿ ಅಲ್ಲೇ ಹೋಗ್ಬೇಕ್ರಿ, ಈಗ ಅಲ್ಲೇ ಹೋಗಾಕತ್ತೀವಿ ಈಗ. ನನ್ನ ಮಗಳಂತೂ ನೋಡಿದೆಲ್ಲ ಬೇಡಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಾಳ್ರಿ. ಈಗ ಬಂದು ನೋಡ್ರಿ ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ. ಇಲ್ಲಿ ಶುಕ್ರವಾರದ ಅಂದರೆ ನಮಾಜ್ ಬೀಳೋದು ಇರ್ತೈತಲ್ರಿ, ಅವಾಗ ಮುಸ್ಲಿಮ್ಸ್ ಅವ್ರು ಫ್ರೀಯಾಗಿ ಊಟ ಮತ್ತು ಹಣ್ಣನ್ನು ನೀಡಾಕತ್ತೈತ್ರಿ. ಯಾರ್ಯಾರು ಪೇಷಂಟ್ ಇರ್ತಾರೆ ಅವರಿಗೆ ಒಳ್ಳೆ ಕೆಲಸ ಮಾಡಾಕತ್ತಾರ್ರಿ. ಹಾಗಾಗಿ ಎಲ್ಲ ಪೇಷಂಟ್ ಇದ್ದವ್ರು ತಗೋಕತ್ತಿದ್ರಿ ಊಟ ಮತ್ತು ಹಣ್ಣನ್ನು. ಇಲ್ಲಿ ನೋಡ್ಬೋದು ನೀವು ಹೊರಗಡೆ ಎಲ್ಲ ಹೆಂಗೆ ಪೇಷಂಟ್ಗಳು ಅರ್ಬಿ ಎಲ್ಲ ತೊಳೆದು ಹಾಕಿದ್ದಾರೆ. ಅಂದ್ರೂ ಎಲ್ಲ ಕ್ಲೀನ್ ಐತ್ರಿ ಗೋಕಾಕ್ ಹಾಸ್ಪಿಟ್ಲ್. ಪೇಷಂಟು ಭಾಳ ಅದಾವ್ರಿ ಗೋಕಾಕ್ ಒಳಗೆ, ಎಲ್ಲ ಕ್ಲೀನ್ ಐತ್ರಿ ನೋಡ್ರಿ. ಇಲ್ಲಿ ನೋಡ್ರಿ, ಇದು ಹೆರಿಗೆ ಕೊಟ್ ಕೋಣೆ, ಅಂದ್ರೆ ಡೆಲಿವರಿ ಆದಕ್ಕಂತ ಎಲ್ಲ ಪೇಷಂಟ್ಗಳನ್ನ ಇಲ್ಲೇ ಹಾಕಿದ್ದಾರೆ ನೋಡ್ರಿ. ಇಲ್ಲೂ ಅದಾವ್ರಿ ಮತ್ತು ಮ್ಯಾಗಿನ ಫ್ಲೋರ್ ಒಳಗೂ ಅದಾವ, ಭಾಳ ಪೇಷಂಟ್ ಅದಾವ. ಸೊ ಹಾಗಾಗಿ ನಾವು ಕೂಡ ನಮ್ಮ ತಮ್ಮಂದ ಹೆಂಡತಿದ ಡೆಲಿವರಿ ಆಗೈತ್ರಿ, ನಾವು ಕೂಡ ನೋಡಿದ್ವಿ. ಫಿಮೇಲ್ ಬೇಬಿ ಆಗೈತ್ರಿ ಸೆಕೆಂಡ್. ಸೊ ಹಾಗಾಗಿ ನೋಡಿ ಇವಾಗ ಮನೆಗೆ ಹೊಂಟೋರಿ.